ಓಂ ಶ್ರೀ ಮಹಿಳೇಶ್ವರ ಎಂದೂ ನಮ್ಮ ಊರಿನ ಕುಳುವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ನಾವೆಲ್ಲ ಈಗ ಸೇರಿದ್ದೇವೆ ವೇದಿಕೆಯ ಮೇಲಿರತಕ್ಕಂಥ ಎಲ್ಲರಿಗೂ ಹಾಗೂ ಆಗಮಿಸಿ ತುಳುವೇಶ್ವರ ದೇವಸ್ಥಾನ ನಮ್ಮ ಊರಿನ ಬಹಳ ಹಳೆಯದಾದ ಒಂದು ದೇವಸ್ಥಾನ ಇದನ್ನು ಜೀರ್ಣೋದ್ಧಾರ ಮಾಡುವಲ್ಲಿ ತುಳುನಾಡನ್ನೇ ಭಾಳಷ್ಟು ಜನರು ಬಂದು ಅದನ್ನು ನೋಡಿ ಅದರ ಸಂಚಾಲಕರಾಗಿ ಶ್ರೀತಾ ರಾಜೇಶ್ವರವರು ಇದ್ದಾರೆ ನಿಮಗೆ ಇವತ್ತು ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಏನು ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವ ಬಗ್ಗೆ ಇವತ್ತು ನಾವು ಇಲ್ಲಿ ಸಭೆ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ತುಳುನಾಡು ನಮಗಿದೆ ಆಚಾರ ವಿಚಾರಗಳಲ್ಲಿ ತುಂಬ ವ್ಯತ್ಯಾಸವಾಗಿರೋದು ಒಂದು ದೇಶ ಅಂತ ಹೇಳ್ಬೋದು ತುಳುನಾಡು ಅಂತಹ ಒಂದು ತುಳುನಾಡಿನ ಏಕೆಂದರೆ ಇಲ್ಲಿ ಒಂದು ಭಾಷೆಗಳು ಹುಟ್ಟಿದರೆ ಯಾಕಂದರೆ ಅದು ಬಸೂರು ಎಂಬ ಈ ಸ್ಥಳ ತುಳುನಾಡು ತುಳು ಮತ್ತು ಕನ್ನಡಕ್ಕೆ ಕನ್ನಡ ಭಾಷೆಗಳು ಹುಟ್ಟಿದ ಭಾಷೆ ಒಂದು ಸ್ಥಳ ಅಂತಲೇ ಖಂಡಿತವಾಗಿ ಹೇಳಿದ ಎರಡು ಭಾಷೆಗಳ ಸಮ್ಮಿಲನವಾದಂತಹ ಒಂದು ಜಾಗ ಅಂತ ಹೇಳ್ಬೋದು ಅಂತಹ ತುಳುನಾಡಿನಲ್ಲಿ ಹಲವಾರು ವಿಶಿಷ್ಟತೆಗಳಿವೆ ಎಷ್ಟೋ ವರ್ಷಗಳ ಪುರಾತನ ಎರಡು ಸಾವಿರ ವರ್ಷಗಳಿಂದ ಹಿಂದಿನ ಅದಂತ ಅಂತ ಹೇಳುವ ಅದಕ್ಕಿಂತ ಪ್ರಾಚೀನವಾಗಿದ್ದಂತಹ ತುಳಿದೇಶ್ವರ ದೇವರು ಇಲ್ಲಿ ನಮ್ಮ ಯಾರಿಗೆ ಕಣ್ಣಿಗೂ ಬೀಳದೆ ಒಂದು ಮರದ ಕೊಠರೆಯೊಳಗೆ ಇದ್ದರು ನಾವು ಹಲವರೊಂದು ಹತ್ತು ವರ್ಷಗಳಿಂದ ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿ ತಿಳಿಬೇಕು ಅದರ ಬಗ್ಗೆ ಅಧ್ಯಯನ ಅಂತೇಳಿ ಬ ಬರುವಾಗ ಬಸರೂರು ನೋಡುವ ವಿಚಿತ್ರ ಒಂದು ಬಹು ಅದನ್ನು ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟಪ್ರದವಾದಂಥ ಒಂದು ನಾಗರಿಕತೆ ಇದ್ದಂತಹ ಜಾಗ ಅಂತ ಅನಿಸ್ತದೆ ಬರೇ ತುಳುವೇಶ್ವರ ದೇವಸ್ಥಾನದ ಜೀರ್ಣೋದರಿಂದ ಒಂದು ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ನಾವು ಆಲೋಚನೆ ಮಾಡ್ತೀವಿ ಈ ಬಸೂರಿನ ಇಲ್ಲಿ ಒಂದು ಅಧ್ಯಯನ ಕೇಂದ್ರಗಳಾಗಿವೆ ಅಂದರೆ ಇದೊಂದು ನಾಗರಿಕತೆಯ ಈ ಒಂದು ಅದ್ಭುತವಾದಂತಹ ಇತಿಹಾಸಗಳು ಇಲ್ಲಿ ಇದೆ ಒಂದು ನಾಗರಿಕತೆ ಇದ್ದು ಈ ಬಸೂರಿನಲ್ಲಿ ಅಂತಹ ಒಂದು ವೈಶಿಷ್ಟ್ಯತೆಯನ್ನು ಜಗತ್ತಿಗೆ ಸಾರಬೇಕು ಎಂಬುದು ಪ್ರಧಾನವಾಗಿ ಉದ್ದೇಶ ಅಂತಹ ಉದ್ದೇಶವಿರುವಂಥ ಒಬ್ಬ ತುಳುವೇಶ್ವರ ಈ ಒಂದು ದೇವರು ಇತಿಹಾಸದ ಗರ್ಭದೊಳಗೆ ಅಡಗಿ ಹೋದರೂ ಕೂಡ ನಾವು ಎಲ್ಲರಿಗೂ ಯಾಕಂದರೆ ಮ ಆದ ಮರದೊಳಗಿರುವಂತಹ ಈ ದೇವರನ್ನು ಕಾಣುವಾಗ ಒಂದು ನೋವು ಕಾಣ್ತದೆ ಯಾಕೆ ಇದು ಆಗಲಿಲ್ಲ ಯಾಕೆ ಇದನ್ನು ಮಾಡಬಾರ್ದು ಅಂತ ಯಾಕಿದೆ ಈಗ ಉಳಿದು ಹೋಯಿತು ಅಂತ ಒಂದು ಒಂದು ಬೇಸರದ ಸಂಗತಿಗಳು ನಮ್ಮ ನನಗೆಲ್ಲ ಕಾಣ್ತಿತ್ತು ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಒಂದು ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಯಾಕಂದರೆ ವಿಶ್ವ ತುಳು ಸಮ್ಮೇಳನ ಅಂತ ಬದ್ದಿಯಟಕದಲ್ಲಿ ಕಾಸರಗೋಡಿನ ಬದ್ಲಿಯಟಕದಲ್ಲಿ ಹಮ್ಮಿಕೊಳ್ಳುವಾಗ ಇಲ್ಲಿ ಒಂದು ನಾವೊಂದು ನೂರೆಂಟು ದಿವಸಗಳ ಒಂದು ರಥಯಾತ್ರೆ ಮಾಡಿದ್ದೀವಿ ಇಲ್ಲಿಂದಲೇ ಪ್ರಾರಂಭ ಮಾಡಿದ್ವಿ ಆಮೇಲೆ ಸುಮಾರೊಂದು ತುಳು ಭಾಷೆಯ ಒಂದು ಸೌಲಭ್ಯಗಳು ಅಥವಾ ತುಳು ಭಾಷೆಯ ಡೆವಲಪ್ಮೆಂಟಿಗೆ ಬೇಕಾಗಿ ಅಥವಾ ತುಳು ಭಾಷೆ ಅಧಿಕೃತ ಮಾಡಲಿಕ್ಕೆ ಬೇಕಾಗಿ ಸುಮಾರು ಒಂದು ಲಕ್ಷ ಸಹಿ ಸಂಗ್ರಹ ಕಾರ್ಯಕ್ರಮಗಳನ್ನು ಇಲ್ಲಿಂದ ಮಾಡಿಕೊಂಡಿದ್ದೀವಿ ಆಗಲೂ ಖಂಡಿತವಾಗಿ ಇಲ್ಲಿ ಒಂದು ಪ್ರಶ್ನೆ ಚಿಂತನೆ ಮಾಡಿದಾಗ ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಅಪ್ಪಣ್ಣ ಹೆಗಡೆಯವರ ಅಂತ ಯಾರೋ ಒಬ್ಬರು ಬರ್ತಾರೆ ಈ ದೇವಸ್ಥಾನವನ್ನು ಮಾಡ್ತಾರೆ ಅಂತ ಹೇಳಿ ನಾವು ಕೂಡ ಅದು ಸುಮ್ಮನೆ ಕೂತ್ಕೊಂಡಿದ್ದೀವಿ ಈಗ ಯಾರಾದರೂ ಬರ್ತಾರೆ ಬರಲಿ ಬರಲಿ ಅಂತ ಹೇಳಿ ಆದರೆ ಕಳೆದ ವರ್ಷ ನಮಗೆ ಒಂದು ಇದಕ್ಕೆ ಒಂದು ತಾಂಬೂಲ ಪ್ರಶ್ನೆ ಇಡುವಂಥ ಯೋಗ ಮಹೇಶ್ ಗಿಣಿಯವರು ನಮಗೆ ಅವಕಾಶ ಮಾಡಿಕೊಟ್ಟರು ದೇವಸ್ಥಾನ ಅಲ್ಲಿ ಪೂಜೆ ಮಾಡ್ತಿದ್ದ ಮಹೇಶ್ ಆ ರೀತಿ ಒಂದು ತಾಂಬೂಲ ಪ್ರಶ್ನೆ ಮಾಡಿದ ನಂತರ ಅಲ್ಲಿ ಒಂದು ಅದರ ಅದರ ಮುಂದುಗಡೆ ಒಂದು ದೇವಿ ದೇವಸ್ಥಾನ ಆಗಬೇಕು ಆದರೆ ಯಾವುದಂತ ಗೊತ್ತಾಗಲಿ ತಾಂಬೂಲ ಪ್ರಶ್ನೆ ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಆ ಮೂಲಕ ಅದನ್ನು ಮುಂದುವರೆಸಬೇಕೆಂಬ ಸತ್ಯ ಒಂದು ವಿಷಯ ಗೊತ್ತಾದಾಗ ನಾವು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಮುಂದೆ ಈ ದೇವಸ್ಥಾನ ಹೇಗೆ ಜೀರ್ಣೋದ್ಧಾರ ಮಾಡ್ಬೋದು ಯಾ ಯಾವ ರೀತಿ ಇದನ್ನು ಜನರಿಗೆ ಮುಟ್ಟಿಸ್ಬೋದು ಎಂಬ ವಿಷಯದ ಬಗ್ಗೆ ನಾವು ಆಲೋಚಿಸಬೇಕಾಗಿದೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಆ ತಾಂಬೂಲ ಪ್ರಶ್ನೆಯಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ ಇದು ಬರೀ ಒಬ್ಬರು ಇಬ್ಬರು ದುಡ್ಡು ಹಾಕಿ ಮಾಡುವಂಥದ್ದಲ್ಲ ಪ್ರತಿಯೊಬ್ಬರ ತುರುನಾಡಿನಲ್ಲಿರುವ ಪ್ರತಿಯೊಬ್ಬರು ಅದು ಜಾತಿ ಮತ ಧರ್ಮ ಭೇದ ಮರೆತು ಎಲ್ಲರೂ ಕೂಡ ಸೇರಬೇಕೆಂಬ ಒಂದು ಅನಾಥಿ ಆ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಿತ್ತು ಎಲ್ಲರೂ ಕಾರಣ ತುಳುನಾಡಿನ ಎಲ್ಲರೂ ಇರುವಂತಹ ಎಲ್ಲರೂ ಸೇರಬೇಕು ಬಂದು ಸೇರಬೇಕು ಇದು ಇಡೀ ಜಗತ್ತಿಗೆ ಶ್ರೇಷ್ಠತೆಯನ್ನು ಸಾರುವಂತಹ ಒಬ್ಬ ದೇವರು ಅಂತ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಅದಕ್ಕೆ ಅದಕ್ಕೋಸ್ಕರವೇ ನಾವು ಅದೊಂದು ಏನು ಅಂದರೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಆ ಥರ ಇನ್ನಷ್ಟು ವಿಷಯಗಳನ್ನು ತಿಳಿಬೌದು ಯಾಕೆಂದರೆ ಅಷ್ಟಮಂಗಲ ಸ್ವರ್ಣ ಇದು ಮಾಡೋದು ಅಂತಂದರೆ ಸ್ವರ್ಣವನ್ನು ಇಟ್ಟು ಮತ್ತು ಅದಕ್ಕೆ ಅಷ್ಟಮಂಗಲ ಪ್ರಕ್ರಿಯೆಗಳಿರುತ್ತೆ ಅದನ್ನೆಲ್ಲ ಇಟ್ಟು ಅದಕ್ಕೆ ಆರು ವಿಧದ ವಿಷಯಗಳು ಬರ್ತದೆ ಅದರಲ್ಲಿ ಈ ಆರು ವಿಧದ ವಿಷಯಗಳಲ್ಲಿ ಚರ್ಚೆ ಮಾಡಿಕೊಂಡು ಇದರ ಇತಿಹಾಸಗಳನ್ನು ಅಥವಾ ಇರುವಂಥ ಇದು ಪೂಜೆಗಳು ಯಾವ ರೀತಿ ನಡಿಬೇಕು ಅದು ಇನ್ನು ಮುಂದೆ ಹೇಗಿರಬೇಕು ಇರಬೇಕು ಎನ್ನುವುದ ಎಲ್ಲ ವಿಷಯಗಳು ಅದರಲ್ಲಿ ಸ್ಪಷ್ಟವಾಗಿ ಅಳಂಕುಶವಾಗಿ ನಮಗೆ ಅದರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ಒಂದು ಕಾರ್ಯಕ್ರಮಕ್ಕೆ ಇಡೀ ತುಳುನಾಡಿನವರು ಬರಬೇಕು ನಾವು ಅದಕ್ಕೆ ಬೇಕಾಗಿ ಅಲ್ಲಲ್ಲಿ ತುಳುವ ಮಹಾಸಭೆ ಎಂಬ ಒಂದು ಸ ಸಂಘಟನೆಯನ್ನು ಕಟ್ಟಿಕೊಂಡು ಅಲ್ಲಲ್ಲಿ ತುಳುವ ಮಹಾಸಭೆಗಳನ್ನು ಮಾಡಿಕೊಂಡು ಇದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡಲಿಕ್ಕೋಸ್ಕರ ಯಾಕಂದರೆ ಸ್ವರ್ಣ ಪ್ರಶ್ನೆಯಲ್ಲಿ ಕಂಡ ಮೇಲೆ ಅದೆಲ್ಲ ನಾವು ಮುಂದೆ ಹೋಗೋದು ಅದಕ್ಕೆ ಅದಕ್ಕಿಂತ ಮೊದಲು ಎಲ್ಲ ಕಡೆ ನಾವೊಂದು ಈ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಿ ಎಲ್ಲ ಕಡೆ ಜನರನ್ನು ಸಂಘಟಿಸುವಂಥ ಕೆಲಸವನ್ನು ನಾವು ಇವಾಗ ಇವಾಗ ಈಗಾಗಲೇ ಮಾಡಬೇಕು ಆದರೆ ಇದು ಪೂರ್ಣವಾದಂತಹ ಇದರ ಜವಾಬ್ದಾರಿ ಬಸರೂರಿನ ನಾಗರಿಕರಿಗೆ ಇರಬೇಕು ಯಾಕಂದರೆ ನಾವು ಹೋಗಿ ನಾವು ಕಸಗಳಿಂದ ಬಂದು ಇಲ್ಲಿ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಪ್ರತಿಯೊಬ್ಬರು ಬಸರೂರಿನ ನಾಗರಿಕರು ಬಸರೂರಿನ ಜನತೆ ಇದನ್ನು ಮುಂದೆ ನಿಂತುಕೊಂಡು ಇಡೀ ಬಸರೂರಿನ ಅಭ್ಯುದಯ ಯಾಕಂದರೆ ನಾವು ಆಗಲೇ ಹೇಳಿದ್ದೇವೆ ಇದೊಂದು ದೇವಸ್ಥಾನ ಅವಾಗಿ ಅಲ್ಲ ಇಡೀ ಬಸರೂರಿನ ಒಂದೊಂದು ಕೆಲವು ಮನೆಗಳ ಸ್ಟೆಪ್ಪುಗಳು ಕೂಡ ಇತಿಹಾಸವನ್ನು ಹೇಳ್ತದೆ ಯಾಕಂದರೆ ಕೆಲವು ಮನೆಯ ಮನೆಯಲ್ಲಿ ಬಟ್ಟೆ ಒಗೆಯುವ ಕಲ್ಲು ಕೂಡ ಅದು ಇತಿಹಾಸಗಳಿದೆ ಅದರಲ್ಲಿ ಆ ಬಟ್ಟೆ ಆ ಕಲ್ಲುಗಳಲ್ಲಿ ಕೂಡ ಅಂತಹ ಒಂದು ವೈಶಿಷ್ಟ್ಯ ಇರುವಂತಹ ಬಸರೂರು ಅದನ್ನು ನಾವು ಪ್ರತಿಯೊಬ್ಬರೇಕಂದರೆ ಬಸ್ಲೂರಿನವರಿಗೆ ಅದು ದೊಡ್ಡ ಹೆಮ್ಮೆಯ ವಿಷಯ ಅದನ್ನು ನಾವು ಒಂದು ರೀತಿಯ ಒಂದು ಅಧ್ಯಯನ ಕೇಂದ್ರವಾಗಿ ಅಧ್ಯಯನದ ವಿಷಯಗಳನ್ನು ಬರುವಂಥ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಸಂಸ್ಕೃತಿಯನ್ನು ಪುನಃ ಜಗತ್ತಿಗೆ ಪರೀಕ್ಷಿಸುವಂಥ ಒಂದು ಕೆಲಸ ಆಗಬೇಕಾಗಿದೆ ಅದು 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 ಹೇಳ್ತಿದ್ರು ಕೂಡ ನಮ್ಮಲ್ಲಿ ತುರುನಾಡ ಕಳರಿ ತುರುನಾಡ ಕಳರಿ ಎಂಬ ಒಂದು ವಿದ್ಯೆ ಇತ್ತು ಈ ಕಳರಿ ಎಂಬ ವಿದ್ಯೆ ಕೂಡ ಅದು ಕೂಡ ಬಸೂರಿನಿಂದಲೇ ಪ್ರಾರಂಭವಾದಂತಹ ಒಂದು ವಿದ್ಯೆ ಈ ತುಳುನಾಡಿನ ವಿದ್ಯೆ ಅಂತ ಹೇಳ್ತಾರೆ ಇಲ್ಲಿ ಬೇರೆ ಬೇರೆ ಜನ ಶಿವಾಜಿ ಕೂಡ ಈ ಒಂದು ವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ಇಲ್ಲಿ ಬಂದಿರ್ಬೋದು ಅಂತ ಇತಿಹಾಸಗಳು ಇತಿಹಾಸಗಳನ್ನು ನಾವು ಕೇಳಲಿಕ್ಕೂ ಅಧ್ಯಯನ ಮಾಡಲಿಕ್ಕೆ ಸಿಗ್ತದೆ ಅದರ ಪೂರ್ಣ ಪುರವಾಗಿರ್ಲಿಕ್ಕೆ ಎಲ್ಲ ಎಲ್ಲವೂ ಕೂಡ ಯಾಕಂದರೆ ತುಳುನಾಡಿನಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಅಂತ ಹೇಳಿದ್ರೆ ಇದು ನಾನಲ್ಲ ಎಂಬ ಭಾವನೆ ಅವನಲ್ಲಿದೆ ಇದು ನಾನಲ್ಲ ನನ್ನ ದೈವ ಮಾಡುವುದು ಅಂತ ಹೇಳಿದ್ರೆ ಇದಕ್ಕೆ ನಮ್ಮಲ್ಲಿ ಅಹಂ ಎಂಬುದಿಲ್ಲ ಆ ರೀತಿಯಾದ ಒಂದು ಭಾವನೆ ಒಂದು ಕಲ್ಪನೆ ಆ ಒಂದು ತುಳುನಾಡಿನ ಇದು ಯಾಕಂದರೆ ಕೇರಳದಿಂದೆಲ್ಲ ಮೊದಲು ಅಥವಾ ಬೇರೆ ಬೇರೆ ದೇ ವಿದೇಶಗಳಿಂದ ಈ ಕಳರಿ ತುಳುನಾಡ ಕಲರಿ ಕಲೀಲಿಕ್ಕೋಸ್ಕರ ತುಳುನಾಡಿಗೆ ಬರುತ್ತಿದ್ದು ಇನ್ನತ ಆ ಕೇರಳದಲ್ಲಿ ಕೂಡ ಕಲರಿಗಳಿವೆ ಇಲ್ಲಿ ಕೂಡ ಇತ್ತು ಆದರೆ ಇಲ್ಲಿಯ ವೈಶಿಷ್ಟ್ಯತೆ ಏನಂತ ಹೇಳಿದರೆ ಇದು ನಾನಲ್ಲ ಎಂಬ ಭಾವನೆ ಆ ಭಾವನೆ ಅದು ನಮಗೆ ಇರಲು ಕೂಡ ಹಾಗೆ ನಾವು ದೈವವನ್ನು ಮುಂದಿಬಿಟ್ಟು ದೇವರನ್ನು ಅವಯವ ಅಂತ ನನಗೆ ನನಗೆ ಆ ಒಂದು ರೈಡ್ಸ್ ನಮ್ಮ ಇದೆ ಯಾಕಂದರೆ ಯಾವುದಾದ್ರೂ ಕೆಲಸ ಆಗುತ್ತೆ ದೇವರನ್ನು ಅವರನ್ನು ಬೈಲಿಕ್ಕೆ ನನಗೆ ರೈಡ್ಸ್ ಇದೆ ಯಾಕಂದರೆ ಇದು ನಾನೆಲ್ಲ ಮಾಡೋದು ನೀನು ಮಾಡೋದು ಅಂತ ಎಂಬ ಭಾವನೆ ಅದು ಇತ್ತು ಆ ಭಾವನೆಗಳು ಇವಾಗ ಕಡಿಮೆ ಆಗ್ತಾ ಹೋಗ್ತಿದೆ ಯಾಕಂದರೆ ನಾನು ಎಂಬ ಅಹಂಕಾರ ನಮ್ಮಲ್ಲಿ ಜಾಸ್ತಿ ಆಗ್ತದೆ ಅದಕ್ಕೆ ಒಂದು ಉತ್ತರ ಖಂಡಿತವಾಗಿ ತುಳುವೇಶ್ವರನಿಂದ ಈ ತುಳುವೇಶ್ವರನ ಪ್ರಶ್ನೆ ಚಿಂತನೆಯಲ್ಲಿ ಎಂಬ ಉದ್ದೇಶದಿಂದ ಇಲ್ಲಿ ಪ್ರಶ್ನೆ ಚಿಂತನೆಯ ತಂದಿದೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಹಕರಿಸಬೇಕಂತ ಹೇಳ್ತಾರೆ ಪ್ರಶ್ನೆ ಮಾಡುವುದು ಅಷ್ಟಮಂಗಲ ಪ್ರಶ್ನೆ ಮಾಡುವವರು ಜ್ಯೋತಿಷ್ಯ ತಿಲಕ